ಆತ್ಮೀಯ ಬಂಧುಗಳೇ, ಈಗ ಸಾಧಕರಿಗೆ ಸನ್ಮಾನ. ಅಮ್ಮನವರು ಮತ್ತು ಪರಮ ಪೂಜ್ಯರು ಮತ್ತು ರಾಜಣ್ಣ ಸರ್ ಎಲ್ಲ ಬಂದು ನಿಂತುಕೊಂಡು ಅವರಿಗೆ ವಿಶೇಷವಾಗಿ ಸನ್ಮಾನ ಮಾಡಬೇಕು. ನಾಲ್ಕು ಜನ, ಆಮೇಲೆ ನಂತರದಲ್ಲಿ ನಾಲ್ಕು ಜನ ಅಧ್ಯಕ್ಷವನ್ನು ಕರೀತೇನೆ. ಈಗ ಪ್ರಪ್ರಥಮ ವಿಶೇಷವಾಗಿ ಸನ್ಮಾನ್ಯ ಶ್ರೀ ತೀತಿರಾ ಎನ್ ಅಪ್ಪಚ್ಚಿ ಅವರು ಬಂದು ಆಸೀನರಾಗಬೇಕು. ಆತ್ಮೀಯ ಬಂಧುಗಳೇ, ಕೊಡಗು ಜಿಲ್ಲೆಯ ಹೊನ್ನಂಪೇಟೆ ತಾಲೂಕಿನ ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀ ತೀತಿರಾ ಎನ್ ಅಪ್ಪಚ್ಚಿ ಅವರು ಹಲವು ವರ್ಷಗಳಿಂದ ಗ್ರಾಮೀಣಾಭಿವೃದ್ಧಿ, ಶಿಕ್ಷಣ ಮತ್ತು ಪರಿಸರ ಸಂರಕ್ಷಣೆ ಹಾಗೂ ದುರ್ಬಲ ಸಮುದಾಯಗಳ ಜನರ ಉನ್ನತಿಗಾಗಿ ಶ್ರದ್ಧೆ ಮತ್ತು ನಿಷ್ಠೆಯಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಸಮಾಜದ ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಮಾಡುವ ಮನೋಭಾವ, ಮಾನವೀಯ ಮೌಲ್ಯಗಳು, ಬದ್ಧತೆಯಿಂದ ಜನಹಿತದಲ್ಲಿ ಅಸಾಮಾನ್ಯ ಸೇವೆ ನೀಡಿರುವ ಇವರ ಸಮರ್ಪಣೆ ಗುರುತಿಸಿ ಕರುನಾಡ ಕಿರಣ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕರ್ನಾಟಕ ಪತ್ರಿಕೆ ನೀಡ್ತಾ ಇದೆ. ಜೋರಾಗಿ ಚಪ್ಪಾಳೆ ತಟ್ಟೋದರ ಮೂಲಕ ಅವರಿಗೆ ವಂದನೆ, ಅಭಿನಂದನೆಗಳು. ಕರುನಾಡ ಕಿರಣ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಸ್ವೀಕಾರ ಮಾಡತಕ್ಕಂಥ ಕೊಡಗು ಜಿಲ್ಲೆ ಹೊನ್ನಂಪೇಟೆ ತಾಲೂಕಿನ ಸಮಾಜ ಸೇವಕರ ಶ್ರೀ ತೀತೀರ ಎನ್ ಅಪ್ಪಚ್ಚು ಸರ್ ಅವರಿಗೆ ವಂದನೆ, ಅಭಿನಂದನೆಗಳು.